ಹಾ ಕಚೇರಿ ತಯಾರಿ ಮಾಡ್ಬೇಕಲ್ಲ ಮುಂದೆ ಸಾರ್ವಜನಿಕ ಭೇಟಿ ಎಂ ಪಿ ಕಚೇರಿ ಆಗಬೇಕು ಆದಷ್ಟು ಬೇಗ ರೆಡಿ ಮಾಡಿ ಇಲ್ಲೇನ ಮಾಡ್ಬೇಕಂತ ಇವತ್ತು ವಿಸಿಟ್ ಮಾಡಿದ್ದೀವಿ ಅಷ್ಟು ಕಂಟಿನ್ಯೂ ಮಾಡಬೇಕು ಹಾ ಮುಂಚೆ ಅದು ಎಂ ಪಿ ಕಚೇರಿ ಅಂತ ಇದ್ದಾರೆ ಅದನ್ನೇ ಮುಂದುವರಿಸಬೇಕಷ್ಟು ಈಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಮಠಾಧೀಶರು ಬಹಿರಂಗ ಇಲ್ಲ ಅದಕ್ಕೆ ನಿನ್ನೆ ಅವರು ಹೇಳಿದ್ರು ಇಡೀ ಎಲ್ಲರೂ ಹೇಳೋದು ಮುಗದ ಆಗೈತಿ ಇನ್ನು ಮತ್ತೆ ರಿಪೀಟ್ ಇಲ್ಲ ಅವಶ್ಯಕತೆ ಡೆಲ್ಲಿಯಲ್ಲಿ ಬೆಂಗಳೂರಲ್ಲಿ ಎಲ್ಲರೂ ನಾವು ಹೇಳಿದೆ ಸೊ ಅದು ಅದನ್ನು ಮತ್ತೆ ಮುಂದುವರಿಸೋದ ಅವಶ್ಯಕತೆ ಇಲ್ಲ ಬೇರೆ ಬೇರೆ ಮತ್ತೆ ವಿಚಾರಗಳಿದೆ ಬೇರೆಯವರು ಸೈಲೆಂಟ್ ಆಗಿದ್ದಾರೆ ಸ್ವತಃ ಡಿ ಕೆ ಶಿವಕುಮಾರ್ ಅವರು ಎಲ್ಲರಿಗೂ ವಾರ್ನ್ ಮಾಡಿದ್ರು ಆದರೆ ಇವತ್ತು ಕೆ ಸುರೇಶ್ವರ ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗೆ ಅಧಿಕಾರ ಇದೆ ಮೂವತ್ತು ಜನ ಮಂತ್ರಿಗಳಿದ್ದಾರೆ ಯಾರು ಬೇಕಾದ್ರೂ ಮುಖ್ಯಮಂತ್ರಿ ಮಾಡಬಹುದು ಮಾಡಿಕೊಳ್ಳಿ ಅಲ್ಲ ಅದು ಮುಗಿದು ಅದಿದ್ದೆ ಅದು ಮಾಡೋದು ಬಿಡೋದು ಪಕ್ಷಕ್ಕೆ ಸಂಬಂಧಪಟ್ಟದ್ದು ಯಾರ ರಸ್ತೆಯಲ್ಲಿ ಚರ್ಚೆ ಮಾಡಲಿಕ್ಕಾಗೋಲ್ಲ ಅರ್ದು ಅದು ಹೈಕಮಾಂಡ್ ಇದೆ ಪಕ್ಷ ಇದೆ ಅವರು ತೀರ್ಮಾನ ಅದು ಯಾರೂ ಎಲ್ಲೇ ಮಾಡಲಿಕ್ಕೆ ಆಗೋಲ್ಲ ಪಕ್ಷ ತೀರ್ಮಾನ ವರಿಷ್ಠರಿದ್ದಾರೆ ಶಾಸಕಾಂಗ ಪಕ್ಷ ಇದೆ ಅವರು ಮಾಡ್ತಾರೆ ಸೊ ಅಲ್ಲೇ ತೀರ್ಮಾನ ಆಗಬೇಕು ಅಲ್ಲೇ ಚರ್ಚೆ ಆಗಬೇಕು ಅದಕ್ಕೆ ಮತ ಇರ್ತೈತಿ ಇಲ್ಲಿ ಎಲ್ಲೇ ಹೊರಗಡೆ ಯಾರು ಹೇಳಿದರೆ ಯಾವುದೋ ಸಭೆಯಲ್ಲಿ ಯಾವುದೋ ಸಮಾರಂಭದಲ್ಲಿ ಅಥವಾ ನಾ ವೈಯಕ್ತಿಕವಾಗಿ ಹೇಳಿದರೆ ಅದಕ್ಕೆ ಮತ ಇಲ್ಲವೇ ಹೆಚ್ಚಳ ಬೇಡಿಕೆ ಸರಿನಾ ಇಲ್ಲ ಅದು ಮುಗಿದು ಅದೇ ಅದು ಅದನ್ನು ಕೂಡ ವರಿಷ್ಠ ತೀರ್ಮಾನ ಮಾಡಬೇಕು ನಾವು ಹೇಳಿಕ್ಕಾಗೋಲ್ಲ ಅದು ಚುನಾವಣೆ ಮುಂಚೆ ಇದಕ್ಕೆ ಕೂಗಿತ್ತು ಹೇಳ್ತಾ ಇದ್ರು ಮಾಡಬೇಕು ಬೇಡಬೇಕು ಅನ್ನೋ ವಿಚಾರ ಅದು ಅದು ಕೂಡ ವರಿಷ್ಠರಿಗೆ ಸಂಬಂಧಪಟ್ಟದ್ದು ಇಲ್ಲ ಅದಕ್ಕೆಲ್ಲ ಹೇಳಕ್ ಹೊಸ ಕೇಳ್ಕೊತ ಕೂತ್ರೆ ಅದಕ್ಕೆ ಮತ್ತೆ ಎಲ್ಲಿ ಹೋಗಿ ಸುತ್ತಾಕಿ ಎಲ್ಲಿ ಬರ್ತೈತೆ ಸೊ ಏನಿದ್ರು ವರಿಷ್ಠರಿಗೆ ಕೇಳಿ ನೀವು ಯಾರು ಸಿದ್ದರಾಮಯ್ಯ ಅವ್ರಿಗೆ ರಾಹುಲ್ ಗಾಂಧಿಗೆ ಅವ್ರ ಹಂತದಲ್ಲಿ ಇದು ನೀವು ಕೇಳೋ ಪ್ರಶ್ನೆ ಅವ್ರಿಗೆ ನನಗಲ್ಲ ಏನಿದ್ರು ಅಭಿವೃದ್ಧಿ ಹೊಸ ಕೆಲಸಗಳು ಅಷ್ಟಕ್ಕೆ ಸೀಮಿತವಾಗಿ ನಾವು ಇರ್ತೀವಿ ಅಷ್ಟೇ ನೇರ ಪ್ರಶ್ನೆ ಸರ್ ಈ ಹಿಂದೆ ನೀವು ಕೂಡ ಹೇಳಿದ್ರೆ ನಾನು ಕೂಡ ಮುಖ್ಯಮಂತ್ರಿ ಯಾಕೆ ಅದು ಅದು ಮುಂದೆ ಇಪ್ಪತ್ತೆಂಟಕ್ಕೆ ಹತ್ತಿ ಹೇಳಿದ್ದೀವಿ ಇಪ್ಪತ್ತೆಂಟು ಚುನಾವಣೆ ನಂತರ ಅದು ಕ್ಲೇಮ್ ಈಗಲ್ಲ ಅವಾಗ ಹೇಳಿದ್ದೀವಿ ಅವಾಗ ನೋಡೋಣ ಬಂದಾಗ ಅವಾಗ ವಾತಾವರಣ ಸನ್ನಿವೇಶ ಅವಾಗ ಕ್ಲೇಮ್ ಮಾಡೋಣ ಸರ್ ಬಹುಜನಿಕ ಬೇಡಿಕೆ ಆದರೂ ಜಿಲ್ಲಾ ಅದಿದೆ ನಮ್ದು ಕೂಡ ಡಿಮ್ಯಾಂಡ್ ಇದೆ ನಾವು ಸಾಕಷ್ಟು ಸರಿ ಅದರ ಪ್ರಯೋಗ ದನಿ ಎತ್ತಿದ್ದೀವಿ ಹ್ಞೂ ಆಗಲೇಬೇಕಂತ ಬರಲಿ ನೋಡಿ